ಕ್ಲಿನಿಕ್ನಲ್ಲಿ ರೋಗಿಯೊಬ್ಬರಿಗೆ ಗ್ಲುಕೋಸ್ ನೀಡಿ ಚಿಕಿತ್ಸೆ ನೀಡುತ್ತಿದ್ದ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಕುಕ್ಕೂರು ರಾಜು ಮತ್ತು ಪದಾಧಿಕಾರಿಗಳು ಭೇಟಿ ನೀಡಿ ಆಯುಷ್ ವೈದ್ಯರು ಅಲೋಪತಿಕ್ ಚಿಕಿತ್ಸೆ ನೀಡಲು ಸರ್ಕಾರ ಅನುಮತಿ ನೀಡಿದೆಯೇ ಎಂದು ವೈದ್ಯರಿಗೆ ಪ್ರಶ್ನಿಸಿದ್ದಾರೆ. ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಎದುರು ಇರುವ ಶ್ರೀ ಮಹದೇಶ್ವರ ಕಾಂಪ್ಲೆಕ್ಸ್ನಲ್ಲಿ ಶ್ರೀ ರಾಘವೇಂದ್ರ ಕ್ಲಿನಿಕ್ನ ಮಾಲೀಕರು ಹಾಗೂ ಬಿಎಎಂಎಸ್ ಪದವಿ ಪಡೆದು ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಉಮೇಶ್ ಶೆಟ್ಟಿ ಅವರಿಗೆ ಕುಕ್ಕೂರು ರಾಜು ಅವರು ಅಲೋಪತಿಕ್ ಚಿಕಿತ್ಸೆ ನೀಡಲು ನಿಮಗೆ ಸರ್ಕಾರ ಅನುಮತಿ ನೀಡಿದೆಯೇ ಎಂದು ಪ್ರಶ್ನಿಸಿದಾಗ ಗಲಿಬಿಲಿಗೊಂಡ ವೈದ್ಯರು ನಮ್ಮನ್ನು ಕೇಳಲು ಬೇರೆಯವರಿದ್ದಾರೆ, ನೀವ್ಯಾರು ಎಂದು ಕೇಳಿದ ವೇಳೆ ಆಯುಷ್ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಫೋನ್ ಮಾಡಿ ವೈದ್ಯರ ಕರ್ತವ್ಯದ ಬಗ್ಗೆ ಪ್ರಶ್ನೆ ಮಾಡಿದಾಗ ಆಯುಷ್ನಲ್ಲಿ ಅಲೋಪತಿಕ್ ಸೇವೆ ಮಾಡಲು ಅವಕಾಶವಿಲ್ಲ, ಅವರ ಬಗ್ಗೆ ದೂರುಗಳಿದ್ದರೆ ಕೂಡಲೇ ನನ್ನ ಫೋನ್ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಕ್ರಮವಹಿಸುತ್ತೇವೆಂದು ತಿಳಿಸಿದರು.
ಅದೇ ನಾವು ಅಲ್ಲಿ ಇವ್ರ ಹತ್ರ ಕೇಳ್ಬೇಕಾರಲ್ಲಿ DO ಹತ್ರ ಇದಕ್ಕೆ ಇದು ಮಾಡಿಸಿ.
ಯಾರ ಹತ್ರ?
DO ಹತ್ರ.
DO?
ಹೌದು, ಡಿಸ್ಟಿಕ್.
DHOನಾ?
ಡಿಸ್ಟಿಕ್ ಆಯುರ್ವೇದಿಕ್.
ಅಂದ್ರೆ ಆಯುರ್ವೇದಿಕ್ ಡಿಸ್ಟಿಕ್ ಆಫೀಸರ್ ಅವರು, DO ಅಂದ್ರೆ ಡಿಸ್ಟಿಕ್ ಆಫೀಸರ್ ಆಯುರ್ವೇದಿಕ್.
ಜಿಲ್ಲಾ ಆಯುಷ್ ಅಧಿಕಾರಿಗಳು ಇಲ್ಲಿಗೆ ಭೇಟಿ ಕೊಟ್ಟಿಲ್ಲ. ಜಿಲ್ಲಾ ಆಯುಷ್ ಅಧಿಕಾರಿಗಳು ಇಲ್ಲಿಗೆ ಭೇಟಿ ಕೊಟ್ಟಿಲ್ಲ.
ಈಗ ಅವ್ರು ಏನು ಹೇಳಿದ್ರ DO ಅವರು ನಿಮಗೆ?
ಮಾಡಿ ಅಂತ ಹೇಳಿದಾರಾ? ಮಾಡಿ ಅಂತ ಜಿಲ್ಲಾ ಆಯುಷ್ ಅಧಿಕಾರಿಗಳು ನಿಮ್ಮನ್ನ ಈ ಥರ ಮಾಡ್ಬೋದು, ಇಂಗ್ಲೀಷಲ್ಲಿ ಮೆಡಿಸಿನ್ ಕೊಡ್ಬೋದು ಅಂತ ಹೇಳಿದ್ರ ಸರ್?
ಅವರೇ ಇಲ್ಲಿ ನಾ ಹೇಳ್ದಲ್ವ, ಅವ್ರು ಬಂದು ಇದು ಮಾಡಲಿ ಹೇಳಲಿ.
ಬಂದಿದ್ರಾ?
ಅವ್ರು ಬರ್ತಾ ಇರ್ತಾರೆ.
ಬರ್ತಾ ಇರ್ತಾರ?
ಬರ್ತಾ ಇರ್ತಾರೆ.
ಬರ್ತಾ ಇರ್ತಾರಂತೆ.
ಬರ್ತಾ ಇರ್ತಾರ.
ಬರ್ತಾ ಇರ್ತಾರಂತೆ. ಇಂಗ್ಲೀಷ್ ಮೆಡಿಸಿನ್ ಕೊಡಿ ಅಂತ ಹೇಳಿದಾರಂತೆ. ಅದಕ್ಕೆ ಹೊರಗಡೆ ಡ್ರಿಪ್ಸ್ ಕಟ್ಟಿದ್ದಾರೆ. ಇಲ್ಲೆಲ್ಲ ನೋಡಿ ಸರ್ ಇಲ್ಲಿ.
ಅವರೇ ಹೇಳಿದಾರ ಕೊಡ್ಬೋದು ಅಂತ DO?
Emergency ಕೊಡ್ಬೋದು ಇವ್ರೆ.
ಎಮರ್ಜೆನ್ಸಿ ಕೊಡ್ಬೋದು ಅಂತ ಹೇಳಿದಾರಾ?
ಇಲ್ಲಿ ಹೊರಗಡೆ ನೋಡಿ ಬನ್ನಿ ಸರ್, ಎಲ್ಲ ಆಯುರ್ವೇದಿಕ್ ನೋಡೋಣ. ಈ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಯಾಕೆ ಇಲ್ಲಿ ತನಕ ವಿಸಿಟ್ ಕೊಟ್ಟಿಲ್ಲ? ಏನಾದ್ರು ವ್ಯತ್ಯಾಸ ಆದರೆ ಯಾರು ಹೊಣೆ? ಇವರು ಆ್ಯಂಟಿಬಯೋಟಿಕ್ಕು,
ಎಲ್ಲಿಗೆ ಹಾಕ್ತಾರೆ?
ಹೈಯರ್ ಇಂಜೆಕ್ಷನ್ನು ಕೊಟ್ಬಿಟ್ಟು ಸ್ಟಿರಾಯ್ಡ್ ಮಾತ್ರೆಗಳನ್ನೆಲ್ಲ ಕೊಟ್ಟಾಗ ಕಳೆದ ಬಾರಿಯಲ್ಲಿ ಒಂದು ಪ್ರಕರಣ ಆಗಿತ್ತು. ಇದನ್ನೆಲ್ಲ ಕೊಟ್ಟರೆ ಆರೋಗ್ಯದಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ಲ ಜನರ ಮೇಲೆ? ನೋಡಿ ಯಾವ ರೀತಿ ಹೇಳ್ತಾರೆ, ನೀವು ಕೇಳೋಕ್ಕಾಗ ಸಾರ್ವಜನಿಕರು.
ಆಯುರ್ವೇದಿಕ್ಕು ಆಯ್ತದೆ, ಈ ಕಡೆ ಇಂಗ್ಲೀಷ್.
ನಾವೇ ನಮ್ಮ ಸಂಬಂಧಿಕರು ಸುಮಾರು ಜನ ಬಂದು ತೋರಿಸಿದ್ರು, ವ್ಯತಿರಿಕ್ತ ಪರಿಣಾಮ ಬೀರಿದೆ.
ಈಗ ನಿಮ್ಮ ಆರೋಪ ಏನು ಈಗ?
ಇದು ಆಯುರ್ವೇದಿಕ್ ಹಾಸ್ಪಿಟ್ಲು ಸರ್. ಅವ್ರು ಆಯುರ್ವೇದಿಕ್ಗೆ ಪರ್ಮಿಷನ್ ತಗೊಂಡ್ರು. ಇವರು ಇಂಗ್ಲೀಷಿನ ಮೆಡಿಸಿನ್ ಕೊಡ್ತಾ ಇದ್ದಾರೆ. ಈ ಹೊರಗಡೆ ನೋಡಲ್ಲ, ಡ್ರಿಪ್ಸ್ ಕಟ್ಟಿದ್ದಾರೆ ಅವರು, ಡ್ರಿಪ್ಸ್ ಕಟ್ಟಿದ್ದಾರೆ. ಅವ್ರು ಕೇಳಿದ್ರೆ ನೀವ್ಯಾರು ಕೇಳಕ್ಕೆ ಅಂತ ಹೇಳ್ತಾರೆ. ಇಲ್ಲಿ ಬರ್ತಕ್ಕಂಥವ್ರು ಯಾರು?